Hello friends, good morning. ಜಾನುದೊಡ್ಡಪಾಪಯ್ಯkannadavlogs ನಿಮ್ಮೆಲ್ಲರಿಗೂ ಸ್ವಾಗತ. ಯಾರ್ಯಾರು ಸಬ್ಸ್ಕ್ರೈಬರ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬರ್ ಆಗಿ. ಹಾಗೆ thank you ನೀವೆಲ್ಲರಿಗೂ, ವೀಡಿಯೋನ ನೋಡ್ತಿರೋ ಎಲ್ಲರಿಗೂ. ಹೀಗೆ ನನ್ನ ವೀಡಿಯೋನ ನೋಡ್ತಾ ಇರಿ. ನಾನು ಸ್ವಲ್ಪ ಗಿಡಗಳೆಲ್ಲನೂ ರೆಡಿ ಮಾಡ್ತಾಯಿದ್ದೀನಿ, ಪಾಟಲ್ಲೆಲ್ಲ ಹಾಗಾಗೆ ಇದ್ದಿತ್ತು, ಅದಕ್ಕಾಗಿ ಎಲ್ಲನೂ ರೆಡಿ ಮಾಡ್ತಾಯಿದ್ದೀನಿ. ಇವತ್ತು ಶುಕ್ರವಾರ, ಶುಭ ಶುಕ್ರವಾರ. ಎಲ್ಲರಿಗೂ ಮಹಾಲಕ್ಷ್ಮಿ ತಾಯಿ ಒಳ್ಳೇದು ಮಾಡಲಿ. ಬನ್ನಿ, ನಾನಿವತ್ತು ಶುಕ್ರವಾರದ ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮೆಣಸಿನ್ಕಾಯಿ ಮತ್ತು ಕಾಯಿ ತುರಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಸಾಂಬಾರು ಸೊಪ್ಪು, ಸ್ವಲ್ಪನೇ ಸ್ವಲ್ಪ ಒಂದೇ ಒಂದು ಚಕ್ಕೆ ಎರಡು ಲವಂಗನ ಹಾಕಿ ನಾನಿವತ್ತು ಮಸಾಲ ಚಿತ್ರಾನ್ನ ಮಾಡ್ತಾಯಿದ್ದೀನಿ. ನೀವು ಇದಕ್ಕೆ ಪುದೀನ ಸೊಪ್ಪು ಆ್ಯಡ್ ಮಾಡ್ಕೋಬೋದು, ಎರಡು ಗೋಡಂಬಿನೂ ಸಹ ಹಾಕೋಬೋದು. ನಾನಿವಾಗ ಇಷ್ಟು ಸಿಂಪಲಾಗಿ ಬೇಗ ಒಂದು 5 ನಿಮಿಷಕ್ಕೆ ಮಾಡೋಂಥದ್ದು ಮಸಾಲ ಚಿತ್ರಾನ್ನನ ಮಾಡ್ತಾಯಿದ್ದೀನಿ. ಮೊದಲಿಗೆ ಬಾಂಡಿನ ಇಟ್ಟು ಸಾಸಿವೆ ಕಾಳು, ಸ್ವಲ್ಪ ಜೀರಿಗೆ, ಹಾಗೆ ಉದ್ದು, ಕರಿಬೇವಿನ ಸೊಪ್ಪನ್ನ ಹಾಕಿ ಫ್ರೈನ ಮಾಡ್ಕೊತಾ ಇದ್ದೀನಿ. ಫ್ರೆಂಡ್, ಇದಂತೂ ತುಂಬ ಸಿಂಪಲಾಗುತ್ತೆ. ಬರೀ ಚಿತ್ರಾನ್ನನ ಮಾಡೋ ಬದಲು ಈ ಥರ ವೆರೈಟಿ ವೆರೈಟಿ ಚಿತ್ರಾನ್ನ ಮಾಡ್ಬೋದು, ತುಂಬ ಚೆನ್ನಾಗಿರ್ತದೆ. ನಾನು ಎರಳಿಕಾಯಿ ಚಿತ್ರಾನ್ನ ಹಾಕಿದ್ದೀನಿ. ಹೊರಗಡೆ ವೀಡಿಯೋ ಮಾಡ್ತಾಯಿದ್ದೀನಿ, ಹಾಗಾಗಿ ಯಾವುದೋ ಗಾಡಿ ಬಂತು. ಸ್ವಲ್ಪನೇ ಸ್ವಲ್ಪ ಈರುಳ್ಳಿ, ಅಂದರೆ ಜಾಸ್ತಿ ಏನು ಬೇಕಾಗಾರಲ್ಲ ಇದಕ್ಕೆ, ಅದಕ್ಕೆ ಸ್ವಲ್ಪನೇ ಸ್ವಲ್ಪ ಈರುಳ್ಳಿ ಹಾಕ್ಕೊಂಡು ಈಗ ರುಬ್ಬಿರೋ ಮಸಾಲೆನ ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಅದು ಹಸಿ ವಾಸನೆ ಎಲ್ಲ ಹೋಗಬೇಕು, ಅದನ್ನು ನೀರೆಲ್ಲ ಬಿಟ್ಕೋಬೇಕು. ಅಲ್ಲಿ ಕಾಣಿಸ್ತಿದೆಯಲ್ಲ ಅದೆಲ್ಲ ನೀರೆಲ್ಲ ಆಗಿ ಬಿಟ್ಕೊಂಡು ಫುಲ್ಲು ಗಟ್ಟಿ ಆಗಬೇಕು. ಅಲ್ಲಿ ತನಕ ನೀವು ಫ್ರೈನ ಮಾಡ್ಕೋತಾ ಇರಬೇಕು. ನಾನು ಈ ಥರ ಚಿತ್ರಾನ್ನ ಮಾಡ್ತೀನಿ. ಅದಕ್ಕೆ ನನಗೆ ಹಸಿ ಕರ್ಬೇವಿನ ಸೊಪ್ಪು ಮತ್ತು ಲಾಸ್ಟಲ್ಲಿ ನಿಂಬೆಹಣ್ಣು. ಆ ನಿಂಬೆಹಣ್ಣನ್ನು ದಯವಿಟ್ಟು ಯಾರು ಎಸಿಬೇಡಿ, ಅಲ್ಲೇ ಹಾಕಿ ಅನ್ನ ಕಲಸೋ ತನಕನೂ ಅದು ಎಲ್ಲ ಒಂಥರ ಚೆನ್ನಾಗಿ ಮೆಲ್ಟ್ ಆಗುತ್ತೆ, ಸಖತ್ತಾಗಿರ್ತದೆ. ಈಗ ರಾಯನೂ ಸಹ ಆಟ ಆಡ್ತಾಯಿದ್ದೀನಿ. ಅವನು ಆಟ ಆಡೋದಂದರೆ ಅವ್ನಿಗೆ ತುಂಬ ಇಷ್ಟ. ಅವ್ರ ಅಕ್ಕ ಹೋಗ್ತಾ ಇದ್ದಾಳೆ, ಅದಕ್ಕಾಗಿ ಅವನೀಗ ಆಟ ಪಾಠ ಎಲ್ಲ ಮುಗಿಸ್ಕೊತಾನೆ. ಅವ್ರ ಅಕ್ಕ ಹೋದ್ಮೇಲೆ ಫುಲ್ ರೆಸ್ಟು, ಅವನಿಗೆ ನಿದ್ದೆ ಚೆನ್ನಾಗಿ ಮಾಡ್ತಾನೆ. ಬನ್ನಿ, ಈಗ ನಾನು ರೈಸ್ನ ಕಲಿಸ್ತೀನಿ ಈಗ ಚಿತ್ರಾನ್ನಕ್ಕೆ. ತುಂಬ ಚೆನ್ನಾಗಿ ಅದರ ಸ್ಮೆಲ್ ಫ್ಲೇವರ್ ಅಂತೂ ತುಂಬ ಚೆನ್ನಾಗಿ ಬರ್ತಾಯಿದೆ. ಈಗ ಚಿತ್ರಾನ್ನಕ್ಕೆ ಅನ್ನನ, ಚಿತ್ರಾನ್ನ ಹೆಂಗೆ ಕಾಣಿಸ್ತಿದೆ ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ಹಾಗೆ ಅದ್ರ ಕಲರು ನಾನು ಸ್ವಲ್ಪ ಎಲ್ಲೋನ ಮಿಕ್ಸ್ ಮಾಡ್ಕೊಂಡಿದ್ದೀನಿ, ಅದಕ್ಕಾಗಿ ಸ್ವಲ್ಪ ಎಲ್ಲೋ ಗ್ರೀನು ಎರಡು ಮಿಕ್ಸ್ ಆಗಿದೆ. ತುಂಬ ಚೆನ್ನಾಗಿತ್ತು, ಖಾರ ಖಾರವಾಗಿ. ಬನ್ನಿ ಈಗ ಪೂಜೆನ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ನಾನು ನಿನ್ನೆ ಗುರುಪುಷ್ಯ ಯೋಜ ಇದು ನಾನು ವಿಡಿಯೋ ಅಪ್ಲೋಡ್ ಮಾಡ್ತಿರೋದು ಶುಕ್ರವಾರದ್ದು, ಹಾಗಾಗಿ ಇದು ನಿನ್ನೆ ಗುರುವಾರದ ನಾವು ಪೂಜೆ ಮಾಡಿರೋಂಥದ್ದು ಗುರುರಾಯರದು. ಹಳೆ ಹೂವುಗಳನ್ನು ತೆಗೆದು ಇವಾಗ ಹೊಸಲೆಲ್ಲ ಪೂಜೆನ ಮಾಡ್ತಾಯಿದ್ದೀನಿ. ಮೊದಲಿಗೆ ನಮ್ಮ ಹೊಸಲೇ ನಮಗೆ ದೇವರು, ಯಾಕೆಂದರೆ ಅದು ಮೊದಲು ಮುಖ್ಯವಾಗಿ ನಮಗೆ ಒಳಗಡೆ ಬರೋಂಥದ್ದು ಲಕ್ಷ್ಮಿ. ಹಾಗಾಗಿ ಹೊಸ್ಲನ್ನ ನೀಟಾಗಿ ತೊಳ್ಕೊಳ್ಳಿ. ನಾನಿವತ್ತು ಶುಕ್ರವಾರ ಇರೋದ್ರಿಂದ ಮೂರು ಕಡೆಯೂ ಸಹ ನಾನು ಅಷ್ಟಲಕ್ಷ್ಮಿಯ ರಂಗೋಲಿನೇ ಬಿಡ್ತಾಯಿದ್ದೀನಿ. ಇದು ತುಳಸಿನ ಭೂಮಿಗೆ ಹಾಕಿದ್ರೆ ಚೆನ್ನಾಗಿ ಬರುತ್ತೆ ಅಂದ್ಬಿಟ್ಟು ನಾನು ಇಲ್ಲೇ ಅದು ದಪ್ಪದ ನಲ್ಲಿಕಾಯಿ ಗಿಡ ಇದೆಯಲ್ಲ ಅದಕ್ಕೆ ಹಾಕಿದ್ದೀನಿ. ಅದ್ರ ಜೊತೆಗೆ ಒಂದು ಬೇವಿಂದು ಗಿಡ ಸಹ ಬಂದಿದೆ. ಆ ಮೂರನ್ನು ಸಹ ಪೂಜೆನ ಮಾಡೋಣ ಅಂತ ಇಟ್ಟಿದ್ದೀನಿ. ಈಗ ಇದು ದೇವ್ರ ಮನೆಯದು ಹೊಸ್ಲು. ದೇವ್ರ ಮನೆ ಹೊಸ್ಲಿಗೆ ಯಾವತ್ತೂ ಜಯ ವಿಜಯ ಅಂತ ನೀವು ಬರೀರಿ, ಕಮೆಂಟಲ್ಲಿ ಹಾಕಿ.
ಏನಕ್ಕೆ ಬರಿಬೇಕು, ಏನಕ್ಕೆ ಇದಾಗುತ್ತೆ ಅಂತ. ನೀವು ಏನೇ ಏನೇ ಅಂದ್ಕೊಂಡಿದ್ರು ಅದಾಗುತ್ತೆ. ಯಾವಾಗಲೂ ನಮ್ಮ ಮನಸ್ಸಲ್ಲಿ ಯೂನಿವರ್ಸ್ಗೆ ನಾವು ಏನು ಅನ್ಕೋತೀವೋ ಅದಾಗುತ್ತೆ, ಖಂಡಿತ ಅದಾಗುತ್ತೆ. ನಾನು ಅಂದ್ಕೊಂಡೆ ನಾನು ಯಾವಾಗಲೂ ಬರಿತೀನಿ. ಈಗ ನನ್ನ ಮಗಳೇ ನಾನೇ ಪೂಜೆ ಮಾಡ್ತೀನಿ ಅಮ್ಮ ಅಂದ್ಲು. ಹಾಗಾಗಿ ರಾಯರಿಗೆ ಅವಳೇ ಪೂಜೆ ಮಾಡ್ತಿದ್ದಾಳೆ. ನಾನು ಈಗ ರಾಯರಿಗೆ ಮುಡುಪನ್ನ ಕಟ್ತಾಯಿದ್ದೀನಿ. ಇದು ಬೆಳಗಿನ ಜಾವ ಮುಡುಪು ಕಟ್ತಾ ಇರೋದು ನಾನು. ಬೆಳಗಿನ ಪೂಜೆ ಆದಮೇಲೆ ನೈಟು ಅದನ್ನು ಗಂಟನ್ನ ಎಂಡ್ ಮಾಡಬೇಕು. ಅಲ್ಲಿ ತನಕನೂ ರಾಯರ ಹತ್ರನೇ ನೀವು ಬಿಚ್ಚಿ ಇಡಬೇಕು. ಯಥ ಪ್ರಕಾರ ಈಗ ಅಭಿಷೇಕನ ಮಾಡ್ತಾಯಿದ್ದೀನಿ. ಏನು ದಿನ ಅಭಿಷೇಕ ಮಾಡಬೇಕು ಅಂತ ಏನೂ ಇಲ್ಲ, ನೀವು ಸ್ವಲ್ಪ ಸ್ವಲ್ಪನೂ ಮಾಡ್ಬೋದು. ಈಗ ಮಗಳಿಗೆ ಪೂಜೆ ಎಲ್ಲ ಮುಗಿತಾ ಇದೆ. ನನ್ನದು ಇನ್ನೂ ಮುಗ್ದಿಲ್ಲ, ಅವಳದ್ದು ಮುಗೀತು. ಈಗ ಉದ್ದಿನ ಕಾಳು 4 ಬಾದಾಮಿನ ತಿನ್ಕೊಂಡು ಹೊರಡ್ತಾ ಇದ್ದಾಳೆ. ಬನ್ನಿ ಬಿಟ್ಟು ಅವಳನ್ನ ಬಂದು ನಾನೀಗ ನಾನೇ ವೀಡಿಯೋನ ಮಾಡ್ಕೋಬೇಕು, ಹಾಗಾಗಿ ಸೈಡಲ್ಲಿ ಇಟ್ಬಿಟ್ಟು ಮಾಡ್ತಾಯಿದ್ದೀನಿ. ಮೊದಲಿಗೆ ಒಂದು ಬಿಳಿ ಬಟ್ಟೆನ ತೊಗೊಳ್ಳಿ. ಇಲ್ಲಿ ಸ್ಟೋರ್ಗಳೆಲ್ಲ ಕೇಳ್ತಾರೆ, ಹರಕೆ ಕಟ್ಟೋಕ್ಕೆ 1 ಮೀಟ್ರ್ ಬಟ್ಟೆ, ಅರ್ಧ ಮೀಟ್ರ್ ಬಟ್ಟೆ ಕೊಡಿ. ಯಾಕೆಂದರೆ 1 ಮೀಟ್ರ್ ತಂದು ಇಟ್ಕೊಳ್ಳಿ, 9 ದಿನ ಮಾಡೋದ್ರಿಂದ ನಿಮಗೆ ಬೇಕಾಗುತ್ತೆ. ಈಗ ಇದಕ್ಕೆ ಅರಿಶಿನ ಕುಂಕುಮನ ಹಾಕೊಳ್ಳಿ. ಅರಿಶಿನ ಮತ್ತು ಕುಂಕುಮ ಮತ್ತು ರಾಯರ್ದು ನೀವು ಮಠಕ್ಕೆ ಹೋದಾಗ ಏನಾರು ಅಕ್ಷತೆ ಏನಾರು ತಂದಿದ್ದರೆ ಅದನ್ನು ಸಹ ಹಾಕೊಳ್ಳಿ. ಇಲ್ಲಾಂದರೆ ಮನೇಲೇ ನೀವೇ ಕುಂಕುಮ ಮತ್ತು ಅರಿಶಿನ ಎರಡು ಮಿಕ್ಸ್ ಮಾಡಿದ್ರೆ ಅದು ಅಕ್ಷತೆ ಸ್ಟಾರ್ಟ್ ಆಗುತ್ತೆ. ಏನು ಸ್ಟಾರ್ಟ್ ಆಯಿತು? ಆಯಿತು. ಡಿಸ್ಟರ್ಬ್ ಮಾಡ್ತಾಯಿದ್ದಾರೆ ಫ್ರೆಂಡ್, ಸ್ಟಾರ್ಟ್ ಆಯಿತು ಅಂತ. ಈಗ ಅಕ್ಷತೆನ ರೆಡಿ ಮಾಡ್ಕೊಂಡಾದ್ಮೇಲೆ ನಿಮಗೆ ಏನು ಅನಿಸುತ್ತೋ ಮನಸ್ಸಿಗೆ ಅದನ್ನು ಹೇಳ್ಕೊತಾ ಗುರು ಓಂ ಶ್ರೀ ಗುರು ರಾಘವೇಂದ್ರಾಯ, ಓಂ ಶ್ರೀ ಗುರು ರಾಘವೇಂದ್ರಾಯ ಅಂತ ಹೇಳ್ಕೊಂಡು ತುಳಸಿನ ಇಡಿ. ತುಳಸಿನ ಇಟ್ಟ ನಂತರ 11 ಕಾಯಿನು ಅಥವಾ 5 ರೂಪಾಯಿಂದ 2 ಕಾಯಿನು, 1 ರೂಪಾಯಿ 1 ಕಾಯಿನ ಇಟ್ಟು ನೀವು ಈಗ ಹರಕೆಗೆ ಕಟ್ಕೋಬೋದು. ಇದರಲ್ಲಿ ನೀವು ನಿಮ್ಗೆ ಏನು ಅನಿಸುತ್ತೋ ಅದನ್ನು ಒಂದು ಎಲ್ಲೋ ಪೇಪರ್ ತಗೊಂಡು ರೆಡ್ ಪೆನಲ್ಲಿ ನಿಮಗೆ ಏನು ಅನಿಸುತ್ತೆ, ನಿಮ್ಗೆ ಏನಾಗಬೇಕಿತ್ತು ಅದನ್ನು ಬರೀರಿ. ಫ್ರೆಂಡು, ನಾನು ಇವಾಗ ಎರಡೇ ಯಾಕೆ ತೊಗೊಂಡಿದ್ದೀನಿ ಅಂದರೆ, ಮೊದಲು ನಮ್ಗೆ ಏನಿದೆ ಆ ಕಷ್ಟನೆಲ್ಲ ಬರೆದು ಸುಟ್ಟಾಕಿ ಈಗ ರಾಯರ ಹತ್ರ ಇಟ್ಟು ನಾನು ಡ್ಯೂಟಿಗೆ ಹೊರಟೆ. ಹಾಗೆ ಬರ್ತಾ ಸಂಜೆ ಆಗಿತ್ತು. ಹಾಗೆ ನನ್ನ ತಾಯಿ ನೋಡೋಣ ಅಂತ ಅಂದ್ಬಿಟ್ಟು ಬನ್ನಾರಿ ಅಮ್ಮನ ದೇವಸ್ಥಾನಕ್ಕೆ ಹೋಗಿದ್ದು ಬಂದಿದ್ದೀನಿ. ಇದು ನಮ್ಮ ಪಾಂಡವಪುರದಲ್ಲಿರೋಂಥ ಪವರ್ಫುಲ್ ನಮ್ಮ ಬನ್ನಾರಿ ಅಮ್ಮ, ನನ್ನ ತಾಯಿ, ನನ್ನ ಮದರು. ನಾನು 8ನೇ ಕ್ಲಾಸಿಂದನೂ ಏನು ಇದ್ರವರೆಗೂ ನಾನು 35 36 ವರ್ಷ ತನಕ ಏನು ಕೇಳಿದ್ದೀನಿ ಅಲ್ಲಿ ತನಕನೂ ನನಗೆಲ್ಲನೂ ಕೊಟ್ಟಿದ್ದಾಳೆ ತಾಯಿ. ಈ ತಾಯಿಗೆ ನಾನು ವರ್ಷಕ್ಕೊಂದ್ಸಲ ಅಭಿಷೇಕನ ಮಾಡ್ತೀನಿ. ಇದನ್ನು ನಾನು ವೀಡಿಯೋನ ವ್ರತ ಮಾಡೋದು ಹೇಗೆ ಅಂತಲೂ ವೀಡಿಯೋ ಮಾಡಾಕ್ತೀನಿ. ಬನ್ನಿ, ಈಗ ರಾತ್ರಿ ಆಯಿತು. ರಾತ್ರಿ ಏನು ಅಡುಗೆ ಬೇಡ ಅಂದ್ಬಿಟ್ಟು ರಾಜು ಪೂರಿ ಸಾಗು ಮಾಡೋದಂದರು. ಹಾಗಾಗಿ ನಾನು ಪೂರಿ ಸಾಗುನ ಮಾಡ್ತಾಯಿದ್ದೀನಿ. ಈ ಪೂರಿ ಸಾಗು ಮಾಡೋದಕ್ಕೆ ಹಸಿ ಮಸಾಲೆಗೆ ಕಾಯಿ ಮತ್ತು ಈರುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಸ್ವಲ್ಪನೇ ಸ್ವಲ್ಪ ಚಕ್ಕೆ ಲವಂಗ ಇಷ್ಟನ್ನು ಹಾಕಿ ನಾನು ಫ್ರೈ ಮಾಡ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ಚೆನ್ನ ತೊಗೊಬಂದಿದ್ನಲ್ಲ, ಚೆನ್ನನೂ ಹಾಕಿ ಈಗ ಒಂದು ಆಲೂಗೆಡ್ಡೆನ ಬೇಯಿಸಿದೆ. ಆಲೂಗೆಡ್ಡೆನ ಮಿಕ್ಸ್ ಮಾಡ್ತಾಯಿದ್ದೀನಿ ಚಪಾತಿಗೆ. ರಾಜುಗೆ ಈಗ ನಾನು ಚಪಾತಿ ಮಾಡ್ಕೊತಿದ್ದೀನಿ, ರಾಜುಗೆ ಪೂರಿ ಮಾಡ್ಕೊಡ್ತಾಯಿದ್ದೀನಿ. ಫ್ರೆಂಡ್, ಇದು ಶುಕ್ರವಾರದ ಬ್ಲಾಗು ನೈಟು ತನಕ. ನೈಟ್ ಆದಮೇಲೆ ನಾನು ತುಂಬ ಲೆಂತ್ ಆಗುತ್ತೆ ಅಂದ್ಬಿಟ್ಟು ಮುಡುಪು ಕಟ್ಟೋ ಒಂದು ವೀಡಿಯೋನ ರಾಯರದು ಹಾಕ್ತೀನಿ. ದಯವಿಟ್ಟು ನೋಡಿ, ಹಾಗೆ ಸಬ್ಸ್ಕ್ರೈಬರ್ ಆಗಿ. Thank you so much ನಿಮ್ಮೆಲ್ಲರಿಗೂ.